Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾನೆ ಇರ್ತಾ ಇದ್ರಲ್ವ, ಜಾಬ್ ಬೆಸ್ಟ್ ಇರುತ್ತಾ ಇಲ್ಲಾಂದರೆ ಬಿಸ್ನೆಸ್ ಬೆಸ್ಟ್ ಇರುತ್ತಾ, ಯಾವ್ದು ಬೆಸ್ಟ್ ಇರುತ್ತೆ ನಮಗೆ ತಿಳಿಸ್ಕೊಡಿ ಅಂತ. ಸೊ ಯಾವ್ದು ಬೆಸ್ಟ್ ಇರುತ್ತೆ ಅಂತ. ಸೊ ನಾನು ಕೂಡ ನನ್ನ ಅಭಿಪ್ರಾಯಗಳನ್ನ ಶೇರ್ ಮಾಡ್ತೀನಿ. ಸೊ ಯಾವ್ದು ಬೆಸ್ಟ್ ಅಂತ ಕೂಡ ಹೇಳ್ತೀನಿ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಇವಾಗ ಮೊದಲನೇದಾಗಿ ನಾನು ಬಿಸ್ನೆಸ್ ಬಗ್ಗೆನೇ ಹೇಳ್ತೀನಿ. ಸೊ ಬಿಸ್ನೆಸ್ಸು ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ಫ್ರೆಂಡ್ಸ್? ಬಿಸ್ನೆಸ್ ಅಂತಂದರೆ ಫಸ್ಟ್ಗೆ ನಾವು ಬಂಡವಾಳನ ಹಾಕಬೇಕು, ಸೊ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಸೊ ಬಂಡವಾಳ ಹಾಕಿ ಅದರಿಂದ ನಾವು ಪ್ರಾಫಿಟನ್ನು ತೊಗೋಬೇಕು. ಮತ್ತು ನಾವು ಹಾಕಿರೋ ಬಂಡವಾಳನೂ ವಾಪಸ್ ಬರಬೇಕು, ಜೊತೆಗೆ ಪ್ರಾಫಿಟ್ ಕೂಡ ಬರಬೇಕು. ಆ ಥರ ಬಂದಾಗ ಓಕೆ, ಬಿಸ್ನೆಸ್ ಚೆನ್ನಾಗಿ ಹೋಗ್ತಾಯಿದೆ ಅಂತ ಒಂದು ಖುಷಿ ಇರುತ್ತೆ. ಇನ್ ಕೇಸ್ ನಾವು ಹಾಕಿರೋ ಬಂಡವಾಳನೇ ಬಂದಿಲ್ಲ, ಬಿಸ್ನೆಸ್ ಎಲ್ಲ ಲಾಸ್ ಆಯಿತು, ಸೊ ಕೈಯಿಂದನೇ ಇನ್ನೂ ತುಂಬ ಹೋಗ್ತಾಯಿದೆ ಅಂದಾಗ ಅದು ಲಾಸ್ ಆಗುತ್ತೆ ಬಿಸ್ನೆಸ್ಸು. ಸೊ ಈ ಬಿಸ್ನೆಸ್ ಅನ್ನೋದು ಎಲ್ಲರಿಗೂ ಆಗ್ಬರೋದಿಲ್ಲ. ಕೆಲವ್ರಿಗೆ ಅದೃಷ್ಟ ಕೂಡ ಇರಬೇಕು. ಬಿಸ್ನೆಸ್ ಮಾಡ್ತೀವಿ ಅಂದರೆ ಅದೃಷ್ಟನೂ ಇರಬೇಕು, ನಮ್ಮ ಟೈಮ್ ಕೂಡ ಚೆನ್ನಾಗಿರಬೇಕು. ಎಲ್ಲ ಕೂಡಿ ಬಂದಾಗ ಮಾತ್ರನೇ ಈ ಬಿಸ್ನೆಸ್ ಅನ್ನೋದು ಆಗ್ಬರುತ್ತೆ. ಕೆಲವರು ಏನೋ ಒಂದು ನೀವೇ ನೋಡಿರ್ತೀರ, ಎಷ್ಟೋ ಜನ ಬಿಸ್ನೆಸ್ ಮಾಡ್ತೀವಿ ಅಂತ ಹೋಗಿ ತುಂಬ ಜನ ಲಾಸ್ ಆಗಿರೋದೇ ಉಂಟು. ಯಾರಿಗೋ ಒಬ್ಬೊಬ್ರಿಗೆ ಮಾತ್ರ ಕೈ ಹಿಡಿಯುತ್ತೆ, ಅದು ಚೆನ್ನಾಗಿ ಅವ್ರಿಗೆ ವರ್ಕೌಟ್ ಆಗುತ್ತೆ. ಸೊ ಅದಾದಮೇಲೆ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಹೇಳಬೇಕು ಅಂತಂದರೆ, ನಾವು ಕೂಡ ಒಂದು ವೆಹಿಕಲ್ನ ಪರ್ಚೇಸ್ ಮಾಡಿದ್ವಿ. ಸೊ ವೆಹಿಕಲ್ನ ಪರ್ಚೇಸ್ ಮಾಡಿ ಅದರಲ್ಲೇ ಸಂಪಾದನೆ ಮಾಡೋಣ ಅಂತ ಹೇಳಿ ಅದರಲ್ಲೇ ಒಂದು ಸ್ವಲ್ಪ ಒಂದು ವರ್ಷ ಒಂದೂವರೆ ವರ್ಷ ಅದರಲ್ಲೇ ಮಾಡಿದ್ವಿ. ಬಟ್ ಏನಂದರೆ ತುಂಬ ಲಾಸ್ ಆಯಿತು ಅದರಲ್ಲಿ ಕೂಡ. ಯಾಕಂದರೆ ಇಡೀ ದಿನ ಕೆಲಸ ಮಾಡ್ಕೊಂಬರೋದು, ಮತ್ತು ಅದಕ್ಕೆ ಡೀಸೆಲು ಅಗೇನ್ ಅಂದರೆ ಇವತ್ತೆಲ್ಲ ಒಂದು 2,000 ಸಂಪಾದನೆ ಮಾಡ್ಕೊಂಡು ಬಂದರೆ ಅಗೇನ್ ಮತ್ತೆ ಅದಕ್ಕೆ 1,000 ರೂಪಾಯಿ ಡೀಸೆಲ್ ಹಾಕಬೇಕಿತ್ತು, ಮತ್ತು 1,000 ರುಪೀಸ್ EMI ಅಂತೆ, ಅದಂತೆ ಇದಂತೆ ಅದರಲ್ಲೇ ಹೊರ್ಟೋಗ್ತಿತ್ತು. ಬಟ್ ಏನೂ ನಾವು ಎತ್ತಿಡೋಕ್ಕಾಗ್ತಾ ಇರಲಿಲ್ಲ, ಅಲ್ಲಿ ಬಂದಿದ್ದು ಅಲ್ಲಲ್ಲೇ ಖರ್ಚಾಗಿ ಹೋಗ್ತಾಯಿತ್ತು. ಸೊ ಆಲ್ಮೋಸ್ಟ್ ಒಂದು ವರ್ಷ ಒಂದೂವರೆ ವರ್ಷ ನೋಡಿದ್ವಿ. ಆಮೇಲೆ ನಮ್ಗೆ ಇದು ಯಾಕೋ ವರ್ಕೌಟ್ ಆಗ್ತಾಯಿಲ್ಲ ಅಂತ ಹೇಳಿ ಆ ವೆಹಿಕಲ್ನ ಕೂಡ ನಾವು ಸೇಲ್ ಮಾಡಿಬಿಟ್ವಿ. ಯಾವುದು ಬೇಡ ನಮಗೆ ಅಂತ ಹೇಳಿಬಿಟ್ಟು ಈ ಸಿಂಪಲ್ಲಾಗಿ ಬೆಳಗ್ಗೆ ಹೋಗಿ ಸಂಜೆ ಬಂದುಬಿಡೋಣ ಕೆಲಸಕ್ಕೆ. ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ ಅಟ್ಲೀಸ್ಟ್ ನಮ್ಗೆ ಏನಾದರೂ ಒಂದು ಇನ್ಕಮ್ ಬರುತ್ತೆ, ಇನ್ಕಮ್ ಬಂದರೆ ನಮಗೆ ಯೂಸ್ ಆಗುತ್ತೆ ಅಂತ ಕೂಡ ನಾವು ಆ ಥರ ಪ್ಲ್ಯಾನ್ ಮಾಡಿ ಸರಿ ಆಯಿತು ಅಂತ ಹೇಳಿ ಇಬ್ಬರೂ ಕೆಲ್ಸಕ್ಕೆ ಬರೋ ಥರ ಆಯಿತು ಆ ಟೈಮಲ್ಲಿ. ಸೊ ಹೀಗೇ ಜಾಬ್ ಮಾಡ್ಕೊಂಡು ಬರ್ತಾಯಿದ್ವಿ. ಸೊ ಜಾಬ್ ವಿಚಾರಕ್ಕೆ ಬಂತು ಅಂದರೆ, ಸೊ ಜಾಬ್ ಯಾಕೆ ಬೆಸ್ಟ್ ಇರುತ್ತೆ ಅಂತಂದರೆ, ಸೊ ಯಾರಿಗೆಲ್ಲ ಜಾಬ್ ಬೆಸ್ಟ್ ಇರುತ್ತೆ ಗೊತ್ತಾ? ಪರವಾಗಿಲ್ಲಪ್ಪ, ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಏನೋ ಒಂದು ಸ್ವಲ್ಪ ಕೆಲಸ ಮಾಡಿಕೊಂಡು ಹೋಗೋಣ, ಏನೋ ಪ್ರೆಷರ್ ಇದ್ದೇ ಇರುತ್ತೆ ಎಲ್ಲ ಕಡೆ, ಹೋಗೋಣ, ಒಂದು ಸ್ವಲ್ಪ ತಿಂಗಳಾದರೆ ಒಂದು ಸ್ವಲ್ಪ ಸ್ಯಾಲ್ರಿ ಅಂತ ಬರುತ್ತೆ, ಆ ಸ್ಯಾಲ್ರಿ ಏನಕ್ಕಾದರೂ ಯೂಸ್ ಆಗುತ್ತೆ. ನಮ್ಮ ಕಮಿಟ್ಮೆಂಟ್ ಇಟ್ಕೊಂಡಿರ್ತೀವಿ, ಆ ಕಮಿಟ್ಮೆಂಟ್ಗೆ ಕರೆಕ್ಟಾಗಿ ಸ್ಯಾಲ್ರಿ ಹೋಗ್ತಾ ಇರುತ್ತೆ, ಅದಕ್ಕೋಸ್ಕರ ಪರವಾಗಿಲ್ಲ ಅಂತ ಜಾಬ್ ಮಾಡಬೇಕು ಅಂತಿದ್ರೆ ಅದು ಓಕೆ. ಇನ್ನು ಕೆಲವ್ರಿಗೆ ಏನಂದರೆ ಸ್ವಲ್ಪ ಈ ದುರಹಂಕಾರ ಎಲ್ಲ ಇರುತ್ತಲ್ವ, ನಾನೇ ನನ್ನದೇ, ನಾನು ಯಾಕೆ ಅವ್ರ ಮಾತು ಕೇಳಬೇಕು, ನಾನು ಯಾಕೆ ಅವ್ರು ಹೇಳ್ದಂಗೆ ಮಾಡಬೇಕು ಅನ್ನೋ ಅಂಥ ಸ್ವಲ್ಪ ಆ್ಯಟಿಟ್ಯೂಡ್ಗಳು ಇರುತ್ತಲ್ಲ, ಅಂಥವ್ರಿಗೆಲ್ಲ ಜಾಬ್ ಸೂಟ್ ಆಗೋದಿಲ್ಲ. ಜಾಬ್ ಮಾಡ್ತಾರೆ ಅಂದರೆ ಅವ್ರಿಗೆ ತಾಳ್ಮೆ ಇರ್ಬೇಕು ಫಸ್ಟು. ಸೊ ತಾಳ್ಮೆ ಇದ್ದರೆ ಮಾತ್ರನೇ ಯಾವುದೇ ಒಂದು ಫೀಲ್ಡಲ್ಲಿ ಅಚೀವ್ ಮಾಡೋಕ್ಕಂತೂ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ತಾಳ್ಮೆ ಇಲ್ಲ, ಅವರೇನೋ ಅಂದರು ಅಂದ ಮಾತ್ರಕ್ಕೆ ಕೆಲಸ ಬಿಟ್ಟು ಹೋಗೋದು, ಈ ಕೆಲಸನೇ ಸೂಟ್ ಆಗೋದಿಲ್ಲ, ಅವನೇನು ನನಗೆ ಹೇಳೋದು, ಅವಳೇನು ನನಗೆ ಮಾತಾಡೋದು ಅನ್ನೋ ಥರ ಎಲ್ಲ ಬಂದುಬಿಟ್ರೆ ಜಾಬಲ್ಲಿ ಆಗೋದಿಲ್ಲ. ಸೊ ಜಾಬ್ ಮಾಡ್ತಾಯಿದ್ದೀವಿ ಅಂತಂದರೆ ಅದರಲ್ಲಿ ಒಂದು ಸ್ವಲ್ಪ ತಾಳ್ಮೆಯೂ ಇರಬೇಕು, ಅವಮಾನಗಳು ಇದ್ದೇ ಇರುತ್ತೆ ಫ್ರೆಂಡ್ಸ್, ಎಲ್ಲ ಕಡೆ ಇರುತ್ತೆ, ಅದನ್ನೆಲ್ಲ ಮೆಟ್ಟಿ ನಿಲ್ಲಬೇಕಾಗುತ್ತೆ. ಸೊ ನಿಂತ್ಕೊಂಡು ಆಮೇಲೆ ಮುಂದಕ್ಕೆ ಹೋಗ್ತಾಯಿದ್ರೆ ಖಂಡಿತ ಅದರಲ್ಲಿ ಸಕ್ಸಸ್ ಅಂತ ಹೇಳೋಕ್ಕಾಗಲ್ಲ, ಅಟ್ಲೀಸ್ಟ್ ನಮ್ಮ ಒಂದು ಮಂತ್ಲಿ ಎಕ್ಸ್ಪೆಂಡಿಚರ್ಸ್ ಏನಿರುತ್ತಲ್ಲ ಅದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಸ್ ಬಿಸ್ನೆಸ್ಗೆ ಬಂತು ಅಂದರೆ, ಸೊ ಬಿಸ್ನೆಸ್ಸಲ್ಲಿ ನಿಮಗೆಲ್ಲರಿಗೂ ಗೊತ್ತೇ ಇರೋಂಗೆ, ಸೊ ಅದು ನಮ್ಮ ಅದೃಷ್ಟ. ಅದು ನಮ್ಮ ಟೈಮ್ ಚೆನ್ನಾಗಿತ್ತು ಅಂದರೆ ಒಳ್ಳೆ ಲಾಭ ಬರುತ್ತೆ, ಟೈಮ್ ಬ್ಯಾಡ್ ಆಯಿತು ಅಂದರೆ ಲಾಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆಲ್ಲ ನಾವು ಪ್ರಿಪೇರ್ ಆಗಿರಬೇಕು ಫಸ್ಟೇ. ಬಿಸ್ನೆಸ್ ಅಂದರೆ ಲಾಸ್ ಆ್ಯಂಡ್ ಗೇಯ್ನ್ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದರೆ, ಸೊ ರಿಸ್ಕ್ ತೊಗೋಬೇಕಾಗತ್ತೆ. ಸೊ ರಿಸ್ಕ್ ತೊಗೊಂಡು ನಾವು ಮುಂದಕ್ಕೆ ಹೋದರೆ ಖಂಡಿತ ಬಿಸ್ನೆಸ್ಸಲ್ಲೂ ಕೂಡ ಒಳ್ಳೆ ಲಾಭ ಇರುತ್ತೆ. ಸೊ ಬಿಸ್ನೆಸ್ ಮಾಡ್ತೀವಿ ಅಂದರೆ ಅದರಲ್ಲಿ ನಾವು ಯಾರ ಕೈ ಕೆಳಗಡೆನೂ ಕೆಲಸ ಮಾಡೋಷ್ಟು ಇರೋದಿಲ್ಲ, ನಮ್ಮದೇ ನಾವೇ ಬಾಸ್ ಆಗಿರ್ತೀವಿ, ಎಲ್ಲನೂ ಇರುತ್ತೆ. ಸೊ ಬಿಸ್ನೆಸ್ ಯಾವುದೆಲ್ಲ ಬಿಸ್ನೆಸ್ ಮಾಡ್ಬೋದು? ಸೊ ಈಗಂತೂ ಬೆಂಗಳೂರಲ್ಲಿ ನಡೀತಾ ಇರೋದೇ ಫುಡ್ ಬಿಸ್ನೆಸ್ಸು, ಹೋಟೆಲ್ ಬಿಸ್ನೆಸ್ಸು. ಬೆಳಗ್ಗೆ ನಾನು ಇತ್ತೀಚೆಗೆ ನೋಡ್ತಿದ್ದೆ, ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಮಾಡ್ತಾಯಿದ್ರು. ಬೆಳಗ್ಗೆ ಟಿಫನ್ ಮಾತ್ರ ಮಾಡ್ತಿದ್ದಾರೆ, ಸಂಜೆ ಬರೀ ಬೋಂಡ ಬಜ್ಜಿ ಇವಿಷ್ಟೇ ಮಾಡೋದು ಅವರು. ಸೊ ಇಷ್ಟರಲ್ಲೇ ಡೈಲಿ ಅವರು ಅರ್ನಿಂಗ್ಸ್ ಮಾಡ್ತಾಯಿದ್ದಾರೆ. ಯಾಕೆಂದರೆ ನಮ್ಮ ಏರಿಯಾದಲ್ಲಿ ತುಂಬಾ ಹೋಟೆಲ್ಸ್ ಇದ್ದಾವೆ. ಸೊ ಹೋಟೆಲ್ಸ್ ಇದ್ದರೂ ಕೂಡ ಇವ್ರ ಹೋಟೆಲ್ಲು ಸ್ವಲ್ಪ ಚೆನ್ನಾಗಿ ನಡೀತಾ ಇದೆ. ಯಾಕಂದರೆ ಹೋಟೆಲ್ ಅಂತ ಏನು ಇಟ್ಕೊಂಡಿಲ್ಲ, ಒಂದು ಬಂಡಿಯಲ್ಲಿ ಇಟ್ಕೊಂಡಿದ್ದಾರೆ. ಅಡುಗೆ ಎಲ್ಲನೂ ಮನೆಯಲ್ಲೇ ಮಾಡ್ಕೊಳ್ತಾರೆ. ಬೆಳಗ್ಗೆ ಬೇಗ ಎದ್ದು ಅಡುಗೆಗಳು ಜಸ್ಟ್ ಸಿಂಪಲ್ ರೆಸಿಪಿ ಅಷ್ಟೇ, ಒಂದು ಪೊಂಗಲ್ಲು ಒಂದು ಇಡ್ಲಿ, ಎರಡೇ ರೆಸಿಪಿನೇ ಮಾಡೋದು. ಇಡ್ಲಿ ಪೊಂಗಲ್ ಇವೆರಡೇ ಬೇಗ ಸೇಲ್ ಆಗುತ್ತೆ. ಬೆಳಗ್ಗೆ 9 ಗಂಟೆವರೆಗೂ ಅಷ್ಟೇ ಕೆಲಸ ಮಾಡ್ತಾರೆ. ಸೊ ಇಡ್ಲಿ ಪೊಂಗಲ್ ಖಾಲಿಯಾಗೋವರೆಗೂ ಮಾಡ್ತಾರೆ, ಖಾಲಿ ಆದ ತಕ್ಷಣ ಕ್ಲೋಸ್ ಮಾಡ್ತಾರೆ. ಎಗೇನ್ ಸಂಜೆ ಬೋಂಡ ಬಜ್ಜಿ ಮಾಡ್ತಾರೆ. ಇಷ್ಟರಲ್ಲೇ ಅವರು ಒಳ್ಳೆ ಅರ್ನಿಂಗ್ಸ್ನ ಮಾಡ್ತಾಯಿದ್ದಾರೆ. ಸೊ ಅವರೇನು ಬಂಡವಾಳ ಹಾಕಿದ್ದಾರೆ ಅದಕ್ಕೆ ಅವ್ರಿಗೆ ಲಾಭ ಬಂದಿದೆ. ಯಾಕೆ ಅಂತಂದರೆ ಅವ್ರಿಗೆ ರಿಪೀಟೆಡ್ ಕಸ್ಟಮರ್ಸ್ ಇದ್ದಾರೆ. ಅಗೇನ್ ಟೇಸ್ಟ್ ಕೂಡ ಅಷ್ಟೇ, ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಮಾಡುವಂಥ, ಮತ್ತು ವರ್ತ್, ಅವ್ರು ಕೊಡೋಂಥ ಅಮೌಂಟಿಗೆ ಅಲ್ಲಿ ಕೊಡೋಂಥ ಊಟ ವರ್ತ್ ಇರುತ್ತೆ. ಸೊ ಹಂಗಾಗಿ ಎಲ್ಲರಿಗೂ ಇಷ್ಟ ಆಗಿ ಅವ್ರಿಗೆ ಒಂದು ಒಳ್ಳೆ ಅಂದರೆ ಅದು ಅವ್ರ ಟೈಮ್ ಚೆನ್ನಾಗಿದೆ, ಅವ್ರಿಗೆ ಒಳ್ಳೆ ಅದೃಷ್ಟ ಕೂಡ ಇದೆ ಅಂತ ಹೇಳಿಬಿಟ್ಟು ಅವ್ರಿಗೆ ಒಳ್ಳೆ ಲಾಭ ಸಿಗ್ತಾಯಿದೆ. ಬಟ್ ಅದೇ ನಮ್ಮ ಏರಿಯಾದಲ್ಲಿ ತುಂಬಾ ಹೋಟೆಲ್ಸ್ ಇದ್ದು ಕೂಡ ಕೆಲವ್ರಿಗೆ ಬಿಸ್ನೆಸ್ ಆಗ್ತಾಯಿಲ್ಲ. ಆದರೆ ಏನು ಮಾಡ್ತಾರೆ ಅಂದರೆ, ಈ ಬಿಸ್ನೆಸ್ಗೆ ಇಳ್ದುಬಿಟ್ಟಿದ್ದೀವಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಮಾಡೋಣ, ಪ್ರಾಫಿಟ್ ಆಗಲಿ ಲಾಸ್ ಆಗಲಿ ಅಂತ ಹೇಳಿ ಕೆಲವರು ಮಾಡ್ತಾ ಇರೋದು ಕೂಡ ಉಂಟು. ಸೊ ಇದು ನಾನು ಪರ್ಸ್ನಲಾಗಿ ನನ್ನ ವಿಚಾರ ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದೇ ಥರನೇ ಹಾಗೆಯೇ ನೀವೊಂದಷ್ಟು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀರಾ ಅಂತಂದರೆ ಕೆಲವರೆಲ್ಲ ಈಗ ಬಿಸ್ನೆಸ್ ಐಡಿಯಾಸ್ ಎಲ್ಲನೂ ಕೊಡ್ತಾ ಇರ್ತಾರೆ. ಪಾನಿಪುರಿ ಬಿಸ್ನೆಸ್ ಆಗಿರ್ಬೋದು, ಈ ಥರ ಬಿಸ್ನೆಸ್ ಎಲ್ಲ ಆಲ್ಮೋಸ್ಟು ನಾರ್ತ್ ಇಂಡಿಯನ್ಸ್ ಇಲ್ಲಿಗೆ ಬಂದು ಬಿಸ್ನೆಸ್ ಮಾಡ್ತಾರೆ. ಬಟ್ why ನಾವು ಯಾಕೆ ಮಾಡೋಕ್ಕಾಗ್ತಿಲ್ಲ, ನಾವು ಮಾಡ್ಬೋದಲ್ವಾ ಅಂತಂದರೆ ಕೆಲವರು ಇಂಟ್ರೆಸ್ಟ್ ಇದ್ದು ಓಕೆ ರಿಸ್ಕ್ ತೊಗೊಳ್ಳೋಣ ಅಂತ ಹೇಳಿ ಮಾಡ್ತಾರೆ. ಇನ್ನು ಕೆಲವ್ರಿಗೆ ಅದು ಮಾಡೋದಕ್ಕಾಗೋದಿಲ್ಲ. ಬಟ್ ಎಲ್ಲನೂ ಅದೇ ಹೇಳದ್ನಲ್ಲ, ನಮ್ಮ ಒಂದು ಕ್ಯಾಪಬಿಲಿಟಿ. ಸೊ ನಾವು ಮನ್ಸು ಮಾಡಿದ್ರೆ ಎಲ್ಲನೂ ಆಗುತ್ತೆ, ಇಲ್ಲ ಅಂದರೆ ಏನೂ ಆಗೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಅಯ್ಯೋ ನನ್ನ ಇದೇ ಇಷ್ಟು, ನನ್ನ ಹಣೆ ಬರನೇ ಇಷ್ಟು, ಏನೂ ಮಾಡೋಕ್ಕಾಗ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ಕೆಲವರು ಸುಮ್ಮನೆ ಬೇಜಾರು ಮಾಡ್ಕೋತಾ ಇರ್ತಾರೆ. ಬಟ್ ಹುಡುಕಿದ್ರೆ ಕೆಲಸಗಳು ಇದ್ದೇ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಟೈಲರ್ ಶಾಪ್ಸ್ಗೆ ಹೋಗೋದು. ಸೊ ಟೈಲರ್ ಶಾಪ್ಸಲ್ಲಿ ಏನಾದರೂ ಒಂದು ನೀವೇ ಚೆನ್ನಾಗಿ ಎಂಬ್ರಾಯ್ಡಿಂಗ್ ಹಾಕ್ತೀರಾ ಅಂತಂದರೆ, ಇವಾಗ ಎಂಬ್ರಾಯ್ಡಿಂಗ್ ಬ್ಲೌಸ್ಗಳಿಗೆಲ್ಲ ಏನಿಲ್ಲ ಅಂದರೆ 1000, 1500 ಸಿಂಪಲ್ ಎಂಬ್ರಾಯ್ಡ್ರಿ ಆದರೆ, ಅದೇ ಮದುವೆಗಳ ವರ್ಕ್ ಸಿಕ್ತು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಈ ರೀತಿ ಹೊರಗಡೆ ಹೋಗಿ ಅವ್ರ ಹತ್ರ ಕೇಳಿಕೊಂಡು ತೊಗೊಳ್ಬೋದು, ಅಥವಾ ಅವ್ರ ಹತ್ರನೇ ಬೇರೆ ಏನಾದರೂ ಕೆಲಸಗಳಿದ್ರೆ ಟೈಲರ್ಗಳ ಹತ್ರ ಮಾಡ್ಬೋದು. ಕೇಳ್ಬೋದು ನೀವು ಇದನ್ನು ಕೂಡ, ಅಯ್ಯೋ ನಮ್ಮೂರಲ್ಲಿ ಎಷ್ಟೊಂದು ಟೈಲರ್ಗಳಿದ್ದಾರೆ, ಎಷ್ಟೋ ಕೆಲಸಗಳು ಮಾಡ್ತಿದ್ದಾರೆ ಅಂತ ಹೇಳಿ. ಬಟ್ ಹೋಗಿ ನೀವು ವಿಚಾರಿಸಿರಲ್ಲ ಅಷ್ಟೇ, ಕೆಲವರು ಹೋಗಿ ವಿಚಾರಿಸಿದ್ರೆ ಸಿಗುತ್ತೆ. ಯಾಕಂದರೆ ನಾನು ಟೈಲರ್ ಅಂಗಡಿಗೆ ಹೋದಾಗೆಲ್ಲನೂ ಕೇಳ್ತಿರ್ತಾರೆ, ಯಾರಾದರೂ ಇದ್ದರೆ ಹೇಳಿ, ಯಾರಾದರೂ ಇದ್ದರೆ ಹೇಳಿ ಅಂತ ಹೇಳ್ಬಿಟ್ಟು. ಬಟ್ ಎರಡೂ ಥರ ಜನಗಳನ್ನ ನಾನು ನೋಡಿದ್ದೀನಿ. ಸೊ ಈ ಥರ ಹೋದಾಗ ಯಾರಾದರೂ ಇದ್ದರೆ ಹೇಳಿ, ಎಂಬ್ರಾಯ್ಡಿಂಗ್ ಎಲ್ಲ ಬರೋರು ಅಥವಾ ಈ ಥರ ಸ್ಟಿಚಿಂಗ್ ಬರೋರು ಇದ್ದರೆ ಹೇಳಿ ಅಂತ ಕೆಲವ್ರು ಕೇಳ್ತಾರೆ. ಬಟ್ ಇದೆರಡೂ ಬರೋರು ಟೈಲರ್ ಅಂಗಡಿ ಇದ್ದರೆ ಹೇಳಿ ನನಗೆ ಅಂತ ಕೂಡ ಕೇಳಿರೋದುಂಟು. ಸೊ ಇದು ಹೀಗೆ ಅಲ್ವಾ ಲೈಫು, ಒಬ್ರ ಹತ್ರ ಹಲ್ಲಿದ್ದವ್ರಿಗೆ ಕಡಲೆ ಇರಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿರಲ್ಲ ಅನ್ನೋ ಥರ ಈ ಥರನೇ ಹೋಗ್ತಾ ಇರುತ್ತೆ. ಬಟ್ ಹೊರಗಡೆ ಬಂದು ನಾವು ಕೂಡ ಕಷ್ಟಪಡಬೇಕಾಗತ್ತೆ. ಸೊ ಕಷ್ಟಪಟ್ಟರೆ ಎಲ್ಲನೂ ಸಾಧ್ಯ ಆಗುತ್ತೆ.
ಸೊ ಎರಡೂ ವಿಚಾರದಲ್ಲಿ ಯಾವುದಪ್ಪ ಬೆಸ್ಟು ಅಂತಂದರೆ, ಈಗ ಬಿಸ್ನೆಸ್ ಬಗ್ಗೆ ಹೇಳಿದ್ನಲ್ಲ, ಸೊ ಬಿಸ್ನೆಸ್ ಅಂದರೆ ಈ ಥರ ಪ್ರಾಫಿಟು ಲಾಸು ಇದ್ದಿರುತ್ತೆ, ಎಲ್ಲದಕ್ಕೂ ನಾವು ರೆಡಿ ಆಗಬೇಕು. ವೇರಸ್ ಜಾಬ್ ವಿಷಯಕ್ಕೆ ಬಂತು ಅಂತಂದರೆ, ಜಾಬಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇರುತ್ತೆ ನಮಗೆ? ಬಟ್ 9 ಟು ನಾವು ಏನು 8 ಅವರ್ಸ್ ವರ್ಕ್ ಮಾಡಲೇಬೇಕಾ? ಸೊ 8 ಅವರ್ಸ್ ವರ್ಕ್ ಮಾಡಲೇಬೇಕು, ಹೌದು. ಬೇರೆ ನಮ್ಮ ಸೊ ನಾವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಏನು ನಮಗೆ ಬಂಡವಾಳ ಎಲ್ಲ ಹಾಕಿ ಬಿಸ್ನೆಸ್ ಮಾಡೋ ಅಂಥದ್ದು ನಮ್ಗೆ ಶಕ್ತಿ ಇರೋದಿಲ್ಲ. ನಾವೇನು ಮಾಡ್ತೀವಿ? ಜಾಬೇ ಮಾಡಬೇಕಾಗತ್ತೆ. ಸೊ ಜಾಬ್ ಮಾಡ್ತೀವಿ ಅಂತಂದರೆ ಒಂದು ಸ್ವಲ್ಪ ತಾಳ್ಮೆ ಇಟ್ಕೊಂಡು ಜಾಬ್ ಮಾಡಬೇಕಾಗತ್ತೆ. ಸೊ ಜಾಬಲ್ಲಿ ಏನು ಬೆನಿಫಿಟ್ಸು? ಸೊ ಬೆಳಗ್ಗಿಂದ ಸಂಜೆವರೆಗೂ ಅಲ್ಲಿ ಕೆಲಸ ಮಾಡಬೇಕು ಒಂದು, ಬಟ್ ಏನು ಮಾಡೋಕ್ಕಾಗಲ್ಲ. ಅದು ನಾವು ಚೆನ್ನಾಗಿರಬೇಕು, ನಮ್ಮ ಲೈಫ್ ಚೆನ್ನಾಗಿ ಹೋಗ್ತಾ ಇರಬೇಕು ಅಂತಂದರೆ ದುಡಿಮೆನೇ ದೇವರು, ಓಕೆನಾ? ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಮಗೆ PF ಅಂತ ಕಟ್ ಮಾಡ್ತಿರ್ತಾರೆ. ಸೊ PF ಅಂತಂದರೆ ಪ್ರಾವಿಡೆಂಟ್ ಫಂಡು. ಇದು ನಮ್ಮ ಒಂದು ಸ್ಯಾಲ್ರಿಯಲ್ಲಿ ಒಂದು ಸ್ವಲ್ಪ ಅಮೌಂಟನ್ನು ಕಟ್ ಮಾಡಿ ಮಂತ್ಲಿ ಮಂತ್ಲಿ, ಇವಾಗ ಒಂದು 1000 ರುಪೀಸ್ ನಮಗೆ ಸ್ಯಾಲ್ರಿಯಲ್ಲಿ ಕಟ್ ಮಾಡ್ತಿದ್ದಾರೆ ಅಂದರೆ 1000 ರುಪೀಸು PF office ಕಡೆಯಿಂದ, ಹಾಗೆ ಕಂಪನಿ ಕಡೆಯಿಂದ ಇನ್ನು 1000 ರುಪೀಸು, ಒಟ್ಟೆ ನಮಗೆ ಒಂದು ಟೋಟಲ್ 2000 ರುಪೀಸ್ ಒಂದು ಮಂತಿಗೆ ನಾವು ಸೇವ್ ಮಾಡ್ತಾಯಿರ್ತೀವಿ. ಈವನ್ ನಾವು ಕೆಲಸ ಬಿಟ್ಟು ಬಂದಾಗ ಕೂಡ ನಾವು PF ಅನ್ನೋದನ್ನ ನಾವು ಕ್ಲೇಮ್ ಮಾಡ್ಕೋಬೋದು. ಒಂದಷ್ಟು ನಮಗೆ ಕೂಡ ಅದು ಹೆಲ್ಪ್ ಆಗುತ್ತೆ, ಇಂಡೈರೆಕ್ಟಾಗಿ ಒಂದೇನೋ ಸೇವಿಂಗ್ಸ್ ಮಾಡ್ತಾಯಿದ್ದೀವಿ ಅಂತ. ಈವನ್ ESIಗಳು, ಎಲ್ಲ ಕಂಪ್ನಿಗಳಲ್ಲೂ ESIಗಳು ಇದ್ದೇ ಇರುತ್ತೆ. ಸೊ ಅದು ಕೂಡ ನಮ್ಮ ಫ್ಯಾಮ್ಲಿ ಬೆನಿಫಿಟ್ಸ್ಗೇನೆ. ಏನಾದರೂ ಒಂದು ಪ್ರಾಬ್ಲಮ್ ಆಯಿತು, ಹಾಸ್ಪಿಟಲ್ಗೆ ಅಷ್ಟು ನಮಗೆ ಖರ್ಚು ಮಾಡೋದಕ್ಕಾಗೋದಿಲ್ಲ ಅಂಥ ಟೈಮಲ್ಲೆಲ್ಲ ನಮಗೆ ಈ ESI benefits ತುಂಬಾ ಯೂಸ್ ಆಗುತ್ತೆ. ಸೊ ಇದೆಲ್ಲನೂ ಒಂದು ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಬಿಟ್ಟರೆ ನಮಗೆ ಮಂತ್ಲಿ ಮಂತ್ಲಿ ಒಂದೇ ಇನ್ಕಮ್ ಬರೋದ್ರಿಂದ ನಮಗೆ ಫಿಕ್ಸ್ ಆಗಿರುತ್ತೆ. ಓಕೆ, ಬಾಡಿಗೆಗೆ ಇಷ್ಟು ಕಟ್ಟಬೇಕು, EMI ಇಷ್ಟು ಕಟ್ಟಬೇಕು, ವೆಹಿಕಲ್ ಲೋನ್ ಇತ್ತಂದರೆ ಅದಕ್ಕೊಂದಿಷ್ಟು ಕಟ್ಟಬೇಕು, ಮತ್ತು ರೇಷನ್ಗೆ ಇಷ್ಟು, ಮಕ್ಕಳ ಫೀಸ್ ಇಷ್ಟು ಅಂತ ಹೇಳಿ ನಾವು ಅಷ್ಟನ್ನು ಎತ್ತಿಟ್ಬಿಡ್ತೀವಿ. ಇನ್ನು ಮಿಕ್ಕಿದ್ದೇನಾದರೂ ಮಿಕ್ತು ಅಂದರೆ ಅದನ್ನ ಸೇವಿಂಗ್ಸ್ ಹಾಕೋಣ ಅಂತ ಹೇಳಿ ಮಾಡ್ತೀವಿ. ಸೊ ಇದು ರೆಗ್ಯುಲರಾಗಿ ನಮಗೆ ಇನ್ಕಮ್ ಬರೋದ್ರಿಂದ ನಮಗೆ ಇದು ಕೂಡ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಏನಂದರೆ ಒಳ್ಳೆ ಕಡೆ ಕೆಲಸ ಸಿಗಬೇಕು, ಅದು ನಮಗೆ ಅಡ್ಜಸ್ಟ್ ಆಗಬೇಕು. ನಮ್ಗೆ ಅಡ್ಜಸ್ಟ್ ಆಗಬೇಕು ಅನ್ನೋದಕ್ಕಿಂತ ನಾವು ಆ ಕೆಲಸಕ್ಕೆ ಅಡ್ಜಸ್ಟ್ ಆಗಬೇಕು. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಎಲ್ಲ ಹೋಯಿತು ಅಂದರೆ ಚೆನ್ನಾಗಿರತ್ತೆ. ಜಾಬ್ ಕಡೆನೂ ಸ್ವಲ್ಪ ಕೊಲೀಗ್ಸ್ ಎಲ್ಲ ಎಲ್ಲ ಕಡೆ ಹಾಗೆ ಹಿಂಗೆ ಇರ್ತಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಕೊಲೀಗ್ಸ್ ಬಗ್ಗೆ ಎಲ್ಲ ಯೋಚನೆ ಮಾಡಬಾರ್ದು. ಯಾರ ಬಗ್ಗೆ ಯೋಚನೆ ಮಾಡ್ದಿರ ನಾವೇನಕ್ಕೆ ಬಂದಿದ್ದೀವಿ, ಕೆಲಸ ಮಾಡೋಕ್ಕೆ ಬಂದಿದ್ದೀವಿ, ಆ ಒಂದು ರೀಸನ್ ಮಾತ್ರ ಇಟ್ಕೊಂಡು ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ರೆ ಯಾವುದು ಮ್ಯಾಟ್ರ್ ಆಗೋದಿಲ್ಲ. ಕೆಲಸ ಅಷ್ಟೇ ಮಾಡಬೇಕು, ಬರ್ತೀವ ಕೆಲಸ ಮಾಡಿದ್ವಾ ಹೋದ್ವಾ ಅನ್ನೋ ಥರ ಇದ್ದರೆ ಜಾಬ್ ಕೂಡ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಒಂದಷ್ಟು ಆಪ್ಷನ್ಗಳಿರುತ್ತೆ. ಸೊ ನಿಮಗೆ ಯಾವ್ದು ಬೆಸ್ಟ್ ಅನಿಸುತ್ತೆ ಫ್ರೆಂಡ್ಸ್? ಜಾಬ್ ಬೆಸ್ಟ್ ಅನಿಸುತ್ತಾ ಅಥವಾ ಬಿಸ್ನೆಸ್ ಬೆಸ್ಟ್ ಅನಿಸುತ್ತಾ? ನನ್ನ ಪ್ರಕಾರ ಬಂದರೆ ಬಿಸ್ನೆಸ್ಸು ಅದೇ ಹೇಳಿದ್ನಲ್ಲ, ಬಿಸ್ನೆಸ್ಗೆ ನಾವು ರೆಡಿ ಇರಬೇಕು, ರಿಸ್ಕ್ ತೊಗೋಬೇಕು ಎರಡಕ್ಕೂ. ಪ್ರಾಫಿಟ್ ಆರ್ ಲಾಸ್ ನಾವು ಮಾಡಲೇ ಮಾಡ್ತೀವಿ ಅಂತ ಅದರಲ್ಲೇ ನಾವು ಅಂದರೆ ಸಕ್ಸಸ್ ಸಿಗತ್ತೆ, ಸ್ವಲ್ಪ ಲೇಟಾಗಿ ಸಿಗತ್ತೆ ಅಂತ ಹೇಳ್ಬೋದು. ಮಂತ್ಲಿ ಮಂತ್ಲಿ ಒಂದು ಎಕ್ಸ್ಪೆಂಡಿಚರ್ಸ್ಗೆಲ್ಲ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಜಾಬ್ ಅಂದರೆ ಒಂದೇ ಥರ ಹೋಗ್ತಾ ಇರುತ್ತೆ ಲೈಫು. ಓಕೆ, ಬಂತಾ, ಇಷ್ಟು ಬಂತಾ, ಅಷ್ಟು ಬಂತಾ, ಸ್ಯಾಲ್ರಿ ಬಂತಾ, ಇದಕ್ಕೆ ಇಷ್ಟಿಷ್ಟು, ಇದಕ್ಕೆ ಇಷ್ಟಿಷ್ಟು, ಚೀಟಿಗೆ ಒಂದಷ್ಟು ಅಮೌಂಟ್ ಎತ್ತಿಡು, ಅದಕ್ಕೆ ಒಂದಷ್ಟು ಸೇವಿಂಗ್ಸು ಅಂತ ಹೇಳಿ ಫಿಕ್ಸ್ ಆಗಿಬಿಟ್ಟಿರ್ತೀವಿ. ಸೊ ಹಂಗಾಗಿ ಜಾಬ್ ಕೂಡ ಒಂದು ರೀತಿ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಜಾಬೇನೇ ಬೆಸ್ಟ್ ಆಗಿರುತ್ತೆ. ಯಾಕಂದರೆ ಎಲ್ಲೋ ಒಂದು ಕಡೆ ನಾವು ಅಮೌಂಟ್ ಹಾಕಿ ಮತ್ತು ಅದು ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು ಅಂದರೆ ಕೈ ಸುಟ್ಕೋತೀವಿ, ಮತ್ತು ಡಿಪ್ರೆಷನ್ಗೆ ಹೋಗೋದು ಅದು ಇದು ಅಂತೆಲ್ಲನೂ ಆಗುತ್ತಲ್ವ. ಸೊ ಹಾಗಾಗಿ ನನ್ನ ಅಭಿಪ್ರಾಯ ಇದು. ಸೊ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಮತ್ತು ಇನ್ನಷ್ಟು ಇನ್ಫಾರ್ಮೇಷನ್ನ ಕೇಳ್ತಾಯಿದ್ರಿ ಜಾಬ್ ಬಗ್ಗೆ ಹೇಳಿ ಏನು ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಖಂಡಿತ ನಾನು ಇನ್ನೊಂದಷ್ಟು ಶೇರ್ ಮಾಡ್ತೀನಿ ಬರೋ ವಿಡಿಯೋಗಳಲ್ಲಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching friends. Take care. Bye.